ಅಯೋಧ್ಯೆ 142 ಕೋಟಿ ಭಾರತೀಯರದಲ್ಲ, ವಿಶ್ವದ ಭೂಪಟದಲ್ಲಿ ಇಂಥ ಒಂದು ದೊಡ್ಡ ಸಮಸ್ಯೆಯನ್ನು, ಈ ದೇಶದ ಇತಿಹಾಸವನ್ನು, ಈ ದೇಶದ ಸಂಸ್ಕೃತಿಯನ್ನು, ಈ ದೇಶದ ನೆಲೆಯಲ್ಲಿ ಶ್ರೀರಾಮಚಂದ್ರನ ಇತಿಹಾಸವನ್ನು ವಿಶ್ವಕ್ಕೆ ಪರಿಚಯಿಸ್ತಕ್ಕಂಥ ಒಂದು ಜಾಗದಲ್ಲಿ ಮಾಡ್ತಾ ಇರೋದು, ನಾನು ಹೋಗೋದು ಇನ್ನೊಬ್ರು ಹೋಗೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಎಲ್ಲವೂ ಕೂಡ ದೇವರಿಗೆ 142 ಕೋಟಿ ಭಾರತೀಯರಿಗೂ ಕೂಡ ಸಲ್ತದೆ, ಹೊರಗಡೆ ಇರ್ತಕ್ಕಂಥ ಭಾರತೀಯರಿಗೂ ಸಲ್ತದೆ. ಬೇರೆ ಬೇರೆ ಇವತ್ತು 100 ರಾಷ್ಟ್ರದ ಪ್ರತಿನಿಧಿಗಳು, 48 ರಾಷ್ಟ್ರದ ಪ್ರತಿನಿಧಿಗಳು ಇವತ್ತು ಭಾರತ ದೇಶಕ್ಕೆ ಬರ್ತಾ ಇದ್ದಾರೆ. ಆದ್ದರಿಂದ ಶ್ರೀರಾಮಚಂದ್ರ ಒಬ್ಬ ದೇವರು, ನಂಬಿಕೆಯನ್ನು ದೇವರನ್ನು ಇಟ್ಕೊಂಡು ಕೆಲಸ ಮಾಡಿದ್ರಿಂದಲೇ ಇದರಲ್ಲಿ ಸನ್ಮಾನ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಗಳಾದ ನರೇಂದ್ರ ಮೋದಿಯವರು ಮತ್ತು ಯಶಸ್ಸನ್ನು ಕಂಡಿದ್ದಾರೆ.